ಹಲೋ ಸ್ನೇಹಿತರೆ, welcome back R K TECH LINGASUGUR YouTube channel. ಈ ದಿನದ ವಿಡಿಯೋದಲ್ಲಿ ನಾವು ಅಗ್ರಿಕಲ್ಚರಲ್ ಲೋನ್ ಬಗ್ಗೆ ತಿಳಿಯೋಣ. ರೈತರಿಗೆ ಸಿಹಿ ಸುದ್ದಿ ನೀಡಿದ ಆರ್ ಬಿ ಐ. ಕೃಷಿ ಸಾಲ ಅಂದರೆ ಈಗ ಮೊದಲೆಲ್ಲ ಬೇರೆ ಬಿಸ್ನೆಸ್ ಮಾಡೋರಿಗೆ ಮತ್ತು ಮಹಿಳೆಯರಿಗೆ ಈ ಥರ ಎಲ್ಲ ಲೋನನ್ನು ಪ್ರೊವೈಡ್ ಮಾಡ್ತಾಯಿದ್ರು. ಈಗ ರೈತರಿಗೆ ಪ್ರ ಲೋನ್ನ ಪ್ರೊವೈಡ್ ಮಾಡಬೇಕು ಅಂತ ಆರ್ ಬಿ ಐ ಡಿಸೈಡ್ ಮಾಡಿದೆ. ಹಾಗಾದರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಏನೇನಿದೆ ಏನೇನಿಲ್ಲ ಅಂತ ತಿಳಿಯೋಣ. ಭಾರತೀಯ reserve bank R B I ಕೃಷಿ ಕ್ಷೇತ್ರಕ್ಕೆ ಉತ್ತೇಜನ ನೀಡುವ ಸಲುವಾಗಿ ಹೊಸ ಘೋಷಣೆಯನ್ನು ಮಾಡಿದೆ. ಎಸ್, ಮಾ ಆರ್ ಬಿ ಐ ಬ್ಯಾಂಕ್ ಏನಿದೆ ಬೇರೆ ಕ್ಷೇತ್ರಗಳಿಗೆ ಉತ್ತೇಜನ ನೀಡ್ತಿತ್ತು. ಆದರೆ ಈ ವರ್ಷ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್, ಈ ವರ್ಷ ಅಂದರೆ ನೆಕ್ಸ್ಟ್, ಈಗ ನಾವು ಲಾಸ್ಟ್ ಎಂಡಲ್ಲಿದ್ದೀವಿ, ಟೂ ತೌಸಂಡ್ ಟ್ವೆಂಟಿ ಫೋರ್ ಎಂಡಲ್ಲಿದ್ದೀವಿ. ನೆಕ್ಸ್ಟ್ ಇಯರ್ ಅಂದರೆ ಜನವರಿ ಇಪ್ಪತ್ತೈದಕ್ಕೆ ರೈತರಿಗೆ ಉತ್ತೇಜನ ನೀಡುವ ಸಾಲವನ್ನು ನೀಡುವುದಾಗಿ ತಿಳಿಸಿದೆ. ಕೃಷಿ ಸಾಲದ ಮೇಲಿನ ಮಿತಿಯನ್ನು ಏರಿಕೆ ಮಾಡಿದ್ದು, ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ಘೋಷಣೆಯನ್ನು ಸಹಾಯಧನವನ್ನು ಪಡೆಯುವುದಾಗಿ ತಿಳಿಸಿದೆ. ಅಂದರೆ ಎಲ್ಲ ರೈತರು ಸಹ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲರಿಗೂ ಸಹ, ಅಂದರೆ ಈಗ ಏನು ಲಾಸ್ಟ್ ಪ್ರೀವಿಯಸ್ ಇಯರ್ ಏನು ಸಾಲ ಪಡೀತಿದ್ರಲ್ಲ ಅದರ ಮಿತಿ ಕಡಿಮೆ ಇತ್ತು. ಈಗ ಟು ತೌಸಂಡ್ ಟ್ವೆಂಟಿ ಫೈಯಲ್ಲಿ ಸಾಲದ ಮೇಲಿನ ಮಿತಿಯನ್ನು ಏರಿಕೆ ಮಾಡಿದೆ ಅಂತ ಘೋಷಣೆ ಮಾಡಿದೆ. ಆರ್ ಬಿ ಐನ ಹೊಸ ಘೋಷಣೆಯಿಂದ ದೇಶದ ಸುಮಾರು ಶೇಕಡ ಎಂಬತ್ತಾರರಷ್ಟು ಚಿಕ್ಕ ರೈತರಿಗೆ ಅನುಕೂಲವಾಗಲಿದೆ. ಎಸ್, ಈಗ ಆ ಏನು ಆರ್ ಬಿ ಐ ಘೋಷಣೆ ಮಾಡಿದೆಯಲ್ಲ, ಅಂದರೆ ಈಗ ಚಿಕ್ಕ ರೈತರು ಅಂದರೆ ಸಣ್ಣ ಪುಟ್ಟ ಹೊಲಗಳನ್ನೆಲ್ಲ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಾರಲ್ಲ, ಅಂಥವರಿಗೆ ಎಂಬತ್ತಾರರಷ್ಟು ಸಾಲವನ್ನು ನೀಡುವುದಾಗಿ, ಅಂದರೆ ಎಂಬತ್ತಾರರಷ್ಟು ಜನ ಈ ಒಂದು ಸಾಲದ ಏನು ಹೇಳ್ತಾರೆ.
ಪ್ರಯೋಜನವನ್ನು ಪಡೆಯುತ್ತಾರೆ ಅಂತ ಆರ್ ಬಿ I ತಿಳಿಸಿದೆ. ಆರ್ ಬಿ ಐನ ಹೊಸ ಘೋಷಣೆಯನ್ನು ವಿವರವಾಗಿ ನೋಡುವುದಾದರೆ, ಮೊದಲನೇದು, ರೈತರಿಗೆ ಅಡವು ರಹಿತ ಸಾಲದ ಮಿತಿಯನ್ನು ರೂಪಾಯಿ ಒಂದು ಲಕ್ಷ ಒಂದು ಒಂದು ಲಕ್ಷದ ಅರವತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ಏರಿಕೆ ಮಾಡಿದೆ.
ಎಸ್, ಮೊದಲೆಲ್ಲ ಕಡಿಮೆ ಇತ್ತು, ಈಗ ಒಂದೂವರೆಯಿಂದ ಎರಡು ಲಕ್ಷದವರೆಗೂ ಸಾಲದ ಸಾಲವನ್ನು ಹೆಚ್ಚಿಗೆ ನೀಡುವುದಾಗಿ ತಿಳಿಸಿದೆ. ಇದು ಜನವರಿ ಇಪ್ಪತ್ತೈದರಿಂದ ಜಾರಿಗೊಳ್ಳಲಿದೆ. ಎಸ್, ಇದೇನಿದೆ ಅಲ್ಲ, ರೈತರಿಗೆ ಒಂದೂವರೆಯಿಂದ ಎರಡು ಲಕ್ಷ ಕೊಡ್ತಾರಲ್ಲ, ಅದು ಬಡ್ಡಿ ರಹಿತ, ಅಂದರೆ ಯಾವುದೇ ರೀತಿ ಬಡ್ಡಿ ಇರುವುದಿಲ್ಲ. ಮತ್ತು ಅಡವು ರಹಿತ ಅಂದರೆ ನೀವು ಮೊದಲೆಲ್ಲ ನಿಮ್ಮ ಏನಾದರೂ ರೈತರು ಸಾಲ ಪಡಿಬೇಕಾದ್ರೆ ನಿಮ್ಮ ಹೊಲನ ಅಥವಾ ಮನೇನ ಈ ಥರ ಅಡವು ಅಡ ಇಟ್ಬಿಟ್ಟು ನೀವು ಸಾಲ ಪಡಿಬೇಕಿತ್ತು. ಬಟ್ ಈ ಸಲ ಒಂದೂವರೆಯಿಂದ ಎರಡು ಲಕ್ಷ ನಿಮಗೆ ಯಾವುದೇ ರೀತಿ ಅಡವಿಲ್ಲದೆ ಸಾಲವನ್ನು ನೀಡುವುದಾಗಿ ರೈ ಆರ್ ಬಿ ಐ ತಿಳಿಸಿದೆ. ರೈತರಿಗೆ ಯಾವುದೇ ರೀತಿಯ ಅಡವು ರಹಿತ ಸಾಲವನ್ನು ನೀಡು ನೀಡುವುದಾಗಿ ಆರ್ ಬಿ ಐ ತಿಳಿಸಿದೆ. ಆರ್ ಬಿ ಐನ ಈ ಹೊಸ ಘೋಷಣೆಯಿಂದ ಸಣ್ಣ ರೈತರಿಗೆ ಅನುಕೂಲಕರವಾಗಿದ್ದು, ಕಡಿಮೆ ಮೊತ್ತದ ಸಾಲಕ್ಕೆ ಯಾವುದೇ ಜಮೀನು, ಮನೆ ಅಡವಿರುವ ಅಗತ್ಯವಿಲ್ಲ. ಎಸ್, ನಾನು ಈಗಾಗಲೇ ಹೇಳಿದ್ನಲ್ಲ, ಸೊ ಮನೆ, ಜಮೀನು ಈ ಥರ ಬೇರೆ ನೀವು ಯಾವುದೇ ಚಿನ್ನ ಈ ಥರ ಯಾವುದೇ ಅಡವು ಇಲ್ಲದೆ ನೀವು ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು ಲೋನನ್ನು ಪಡಿಬಹುದಂತ ತಿಳಿಸಿದೆ. ಈ ಥರ ನಮ್ಮ ರೈತರಿಗೆ ಎಲ್ಲ ಥರದ ಅನುಕೂಲ ಮಾಡಿದರೆ ಈ ದೇಶನೂ ಇಂಪ್ರೂವ್ ಆಗುತ್ತೆ, ರೈತರು ಇಂಪ್ರೂವ್ ಆಗ್ತಾರೆ. ಯಾಕಂದರೆ ಈಗ ಅಂದರೆ ನಾವು ಈ ಜನ್ರೇಷನಲ್ಲಿ ರೈತರ ಮಕ್ಕಳೆಲ್ಲ ವಿದೇಶಗಳಿಗೆಲ್ಲ ತೆರಳಿ ಜಾಬ್ ಮಾಡ್ತೀನಿ ಅನ್ನೋ ಇಂಟ್ರೆಸ್ಟ್ ತೋರ್ತಿರ್ಬೇಕಾದ್ರೆ, ಇನ್ನೊಂದು ಕಡೆ ಡಿಗ್ರಿನೋ ಡಬಲ್ ಡಿಗ್ರಿನೋ ಮುಗಿಸಿ, ಇಲ್ಲ ನಾವು ಬೇರೆ ಕಡೆ ಕೆಲಸ ಮಾಡೋದಕ್ಕಿಂತ ನಮ್ಮ ಹೊಲದಲ್ಲೇ ನಾವು ರಾಜರ ಥರ ಕೆಲಸ ಮಾಡ್ಕೊಂಡಿರ್ತೀವಿ ಅಂತ ಹೇಳೋ ಜನರು ಸಹ ತುಂಬ ಜನ ಇದ್ದಾರೆ. ಸೊ ಅಂಥವರಿಗೆ ಸರ್ಕಾರದ ಕಡೆಯಿಂದ ಏನಾದರೂ ಈ ಥರ ಲೋನು, ಸಬ್ಸಿಡಿ ಈ ಥರ ಸಿಕ್ಕರೆ ಅವರಿಗೆ ಇನ್ನಷ್ಟು ಹೆಚ್ಚಿನದಾಗಿ ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹ ನೀಡ್ದಂಗೆ ಆಗುತ್ತೆ. ಹಾಗೆ ನಮ್ಮ ದೇಶನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಎಲ್ಲರಿಗೂ ಸಹ ಅಂದ್ ಬೆಳೆದಿರೋ ಬೆಳೆಗೆ ಒಳ್ಳೆಯ ರೇಟ್ ಸಿಗಬೇಕು, ಕಾಲ ಕಾಲಕ್ಕೆ ಮಳೆ ಆಗಬೇಕು, ರೈತರು ಸಹ ಖುಷಿಯಾಗಿರ್ತಾರೆ. ಅವರು ಖುಷಿಯಾಗಿದ್ದರೆ ನಾವು ಸಹ ಖುಷಿಯಾಗಿರ್ತೀವಿ. ಈ ವಿಡಿಯೋನ ಯಾವುದಾದ್ರೂ ರೈತರು ನೋಡ್ತಾ ಇದ್ದರೆ ನಾನು ಒಬ್ಬ ರೈತ ಅಂತ ಕಮೆಂಟ್ ಮಾಡಿ. ಆ ಆ ಕಮೆಂಟ್ ನೋಡೋದ್ರಿಂದ ನಮಗೆ ಇನ್ನಷ್ಟು ಖುಷಿ ಆಗುತ್ತೆ. ಮತ್ತು ಇದೇ ಥರ ಯಾವುದಾದ್ರೂ ರೈತರಿಗೆ ಲೋನ್ಗಳಿದ್ದರೆ ನಾನು ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬೇರೆ ಯಾರಾದರೂ ರೈತರಿದ್ದರೆ, ನಿಮ್ಮ ಸ್ನೇಹಿತರಾಗಲಿ, ಅಂದರೆ ನಿಮ್ಮ ಫ್ಯಾಮಿಲಿ ಸರ್ಕಲ್ ಯಾರಾದರೂ ರೈತರಿದ್ದರೆ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಅವರಿಗೂ ಸಹ ಈ ಒಂದು ಮಾಹಿತಿ ಯೂಸ್ ಆಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.